ಹಾಯ್, ಹಲೋ, ನಮಸ್ತೆ, welcome to Mini Cook with S G R. ಬನ್ನಿ, ನಮ್ಮ ಈ ಮುಂದಿನ ಪಯಣ ಎಲ್ಲಿಗೆ ಅಂತ ನೋಡೋಣ. ನಾವಿವತ್ತು ಬೆಟ್ಟದ ಭೈರವೇಶ್ವರ ಟೆಂಪಲ್ ನೋಡೋಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ವೈರಲ್ ಆಗಿತ್ತಲ್ಲ ವಿಡಿಯೋ, ಸೊ ಹೇಗಿದೆ ಟೆಂಪಲ್ ಅಂತ ನೋಡೋಕೆ ಅಂತಲೇ ನಾವು ಹೊರಟಿದ್ವಿ. ಈ ದೇವಸ್ಥಾನ ಸಕಲೇಶ್ಪುರದಿಂದ ಮೂವತ್ತೈದು ಕಿಲೋಮೀಟರ್ ಇದೆ. ನಾವು ಅಬ್ಬಿ ಫಾಲ್ಸ್ ಮುಗಿಸ್ಕೊಂಡು ಈ ದೇವಸ್ಥಾನದ ಹತ್ರ ಹೋದ್ವಿ. ಈ ದೇವಸ್ಥಾನ ಬಂದ್ಬಿಟ್ಟು ಏಳ್ನೂರು ವರ್ಷದ ಹಳೆಯದಾಗಿದೆ. ಮತ್ತು ಈ ದೇವಸ್ಥಾನವನ್ನು ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ನಿರ್ಮಾಣವಾಗಿದೆ ಅಂತ ಹೇಳ್ತಾರೆ. ಈ ದೇವಸ್ಥಾನವನ್ನು ಕರಿಕಲ್ಲಿನಿಂದ ನಿರ್ಮಾಣವಾಗಿದೆ. ಈ ದೇವಸ್ಥಾನ ಪಾಂಡವರ ಗುಡ್ಡ ಎಂಬ ಬೆಟ್ಟದ ಮೇಲಿದೆ ಅಂತ ಹೇಳ್ತಾರೆ. ಇಲ್ಲಿ ಬಂದರೆ ಈ ಸುತ್ತಮುತ್ತ ನೇಚರ್ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಆಲ್ಮೋಸ್ಟ್ ಅದಕ್ಕೋಸ್ಕರನೇ ಬರ್ತಾರೆ ಅಂದ್ಕೊತೀನಿ. ತುಂಬ ಚೆನ್ನಾಗಿತ್ತು. ಸುತ್ತಮುತ್ತ ನೈಸರ್ಗಿಕ ಸೌಂದರ್ಯ ನೋಡೋದೇ ಒಂದು ಖುಷಿ ಅಲ್ಲ. ಟೆಂಪಲ್ ಓಪನ್ ಆಗಿರಲಿಲ್ಲ. ಇಲ್ಲಿ ಶಿವನ ಪೂಜೆ ಮಾಡ್ತಾರೆ ನೋಡಿ. ಇದೇ ಟೆಂಪಲ್. ಇಷ್ಟನೇ ಇರೋದು, ತುಂಬ ದೊಡ್ಡದೇನಲ್ಲ, ಚಿಕ್ಕದೇ ಇರೋದು ಟೆಂಪಲ್ಲು. ತುಂಬ ಜನನೇ ಇದ್ದರು, ನೋಡೋಕೆ ಅಂತ ಬಂದಿದ್ದರು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಯಾರ್ಯಾರು ಇಲ್ಲಿ ಪ್ಲೇಸ್ಗೆ ವಿಸಿಟ್ ಮಾಡಿದ್ರಿ, ನಿಮ್ಮ ಅನಿಸಿಕೆ ಏನಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಫೋಟೋಸ್ ತೆಕ್ಕೊತಿದ್ರು, ರೀಲ್ಸ್ ಮಾಡ್ತಿದ್ರು. ಮಳೆ ಶುರುವಾಗಿತ್ತು, ಜಿಟಿ ಜಿಟಿ ಮಳೆ. ತುಂಬಾ ಚೆನ್ನಾಗಿತ್ತು. ಅದೇನೋ ಒಂಥರ ಖುಷಿ ಅಲ್ಲ ಇದನ್ನೆಲ್ಲ ನೋಡ್ತಿದ್ರೆ. ಸುತ್ತ ಹಸಿರು, ಮಳೆ, ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಒಂದೆರಡು ಫೋಟೋಸ್ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ ನೋಡಿ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ನಮಗೇನೋ ಖುಷಿ ಅನ್ನಿಸ್ತು. ಈಗ ಈ ಟೆಂಪಲ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. Thank you for watching.